ಏನು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಇದೆ, ಏನು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಇಲ್ಲ ಸಲ್ಲದ ಮತ್ತು ಏನು ನಲವತ್ತು ವರ್ಷಗಳಿಂದ ಆ, ಶುದ್ಧ ಹಸ್ತವಾಗಿ ಒಂದು ಪ್ರಾಮಾಣಿಕವಾಗಿ ಒಂದು ರಾಜಕೀಯ ಜೀವನನ ಆ, ತನ್ನ ಸೇವೆ ಮುಖಾಂತರ ಸಲ್ಲಿಸ್ಕೊಂಬಂದಂತಹ ಧೀಮಂತ ನಾಯಕ. ಯಾಕೆಂದರೆ ಇವರು ದೀನ ದಲಿತರ ಮತ್ತು ಧ್ವನಿ ಇಲ್ಲದ ಸಮಾಜಗಳ ಧ್ವನಿಯಾಗಿ ನಮ್ಗಳಿಗೆಲ್ಲ ಒಂದು ಪ್ರೇರಕ ಶಕ್ತಿಯಾಗಿ ನಮ್ಮ ಎಲ್ಲ ಸಮುದಾಯಗಳ ಒಂದು ರಕ್ಷಣೆಯ ಬೆನ್ನೆಲುಬಾಗಿ ನಿಂತಿರುವಂಥ ಏಕೈಕ ವ್ಯಕ್ತಿ ಅಂತಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಅಂಥವ್ರ ಮೇಲೆ ವಿನಾಕಾರಣ ಇಲ್ಲ ಸಲ್ಲದ ಆ, ಆರೋಪಗಳನ್ನ ಮಾಡಿ ಈ ನಮ್ಮ ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಇಳಿಸಿ ಏನು ಈ ಶೋಷಿತ ಸಮಾಜಗಳ ಒಂದು ಧ್ವನಿಯನ್ನು ಅಡಗಿಸಲು ಒಂದು ಪ್ರಯತ್ನ ನಡೆಯಲಾಗ್ತಿದೆ, ಅದನ್ನು ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಉಗ್ರವಾಗಿ ಖಂಡಿಸುತ್ತೆ. ಜೊತೆಯಲ್ಲಿ ಏನು ನಾಳೆ ಏಳನೇ ತಾರೀಕು ಸಾಂಕೇತಿಕವಾಗಿ ಒಂದು ಆ, ಸ್ವತಂತ್ರ ಉದ್ಯಾನವನದಲ್ಲಿ ನಾವು ಒಂದು ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಏನಂತಂದರೆ ಏನು ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ವಿರೋಧ ವ್ಯಕ್ತಪಡಿಸುವಂಥ ಒಂದು ಕಾರ್ಯಕ್ರಮ. ಇದೇನಾದರೂ ಇನ್ನೂ ಮುನ್ನೆಲೆಗೆ ಬಂತು ಅಂತಂದರೆ ನಾವು ರಾಜ್ಯಾದ್ಯಂತ ಇನ್ನೂ ಅತ್ಯಂತ ಉಗ್ರ ರೀತಿಯಲ್ಲಿ ಇದನ್ನು ಹೋರಾಟನ ಮು- ಕೊಂಡೊಯ್ಬೇಕಾಗುತ್ತೆ ಇದಕ್ಕೆ. ಯಾಕೆಂದರೆ ಈ ಟಿ ಜೆ ಅಬ್ರಾಹ್ಮನ್ ಅಂತ ವ್ಯಕ್ತಿ ಒಬ್ಬ ಬ್ಲ್ಯಾಕ್ ಮೇಲರು. ಆ ವ್ಯಕ್ತಿ ಕೊಟ್ಟ ಕಂಪ್ಲೇಂಟ್ ಮೇಲೆ ರಾಜ್ಯಪಾಲರು ಈ ಒಂದು ನೋಟಿಸ್ ಕೊಡ್ತಾರೆ ಅಂತ ಅಂದರೆ ಅದು ಹಾಸ್ಯಾಸ್ಪದ. ಜೊತೆಯಲ್ಲಿ ಇದು ಸಿವಿಲ್ ಮ್ಯಾಟ್ರುಗಳು, ಜೊತೆಯಲ್ಲಿ ಇದನ್ನೆಲ್ಲ ಪರಿಣಾಮಕಾರಿಯಾಗಿ ನಾವು ಎದುರಿಸೋದಕ್ಕೆ ಸದಾ ಸಿದ್ಧರಿರ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಶೋಷಿತ ಸಮುದಾಯ ಒಕ್ಕೂಟ ರಾಜ್ಯಾದ್ಯಂತ ಉಗ್ರ ಹೋರಾಟನ ಮಾಡೋದಕ್ಕೆ ತಯಾರಾಗಿದೆ.